ಬಿಗ್ ಬಾಸ್ ನ ಸೀಸನ್ 11ರ ಎರಡನೇ ಕಂಟೆಸ್ಟೆಂಟ್ ಆಗಿ ಲಾಯರ್ ಜಗದೀಶ್ ಅವರು ಎಂಟರ್ ಆಗಿದ್ದಾರೆ. ಸೊ ಅನ್ಕೊಂಡಿದ್ದೆ ಒಂದು ಟೈಮಲ್ಲಿ ನಾನು, ಸೊ ಮೇ ಬಿ ಇವರು ಬಿಗ್ ಬಾಸ್ಗೆ ಬೇಕು ಅಂತಾನೆ ಈ ರೇಂಜ್ಗೆ ಒಂದು, ಅಂದ್ರೆ ಹೊರಗಡೆ ಅಷ್ಟೊಂದು ಕಾಂಟ್ರವರ್ಸಿ ಅನ್ನೋ ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಿದ್ದಾರೆ. ಕೆಲವೊಂದು ಸತ್ಯ ಇರ್ಬೋದು, ಕೆಲವೊಂದು ಸುಳ್ಳುಗಳಿರ್ಬೋದು, ಬಟ್ ಯಾವುದಕ್ಕೂ ಕೂಡ ದಾಖಲೆಗಳನ್ನ ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಲಾಸ್ಟ್ ಒಂದು ಕೆಲವು ವರ್ಷಗಳ ಹಿಂದೆ ಕೂಡ ಈ ಥರದ್ದೊಂದು ತುಂಬಾ ದೊಡ್ಡ ಮಟ್ಟದಲ್ಲಿ ಅವರು ಕಾಂಟ್ರವರ್ಸಿಯಲ್ಲಿ ತಗಲಾಕೊಂಡಿದ್ರು. ಜೊತೆಗೆ ಈ ವರ್ಷ ಕೂಡ ಆ ಥರದ್ದೊಂದು ಕ್ರಿಯೇಟ್ ಮಾಡಿದ್ರು. ಸೊ ಮೇ ಬಿ ಪಕ್ಕ ಪ್ರೀ ಪ್ಲಾನ್ ಮಾಡಿ ಆ ಕೆಲವೊಂದು ಹೇಳಿಕೆಗಳನ್ನ ಕೊಡುವಂಥದ್ದು ಅಂಡ್ ಸ್ಟ್ರೈಕ್ ಮಾಡುವಂಥದ್ದು, ದರ್ಶನ್ ಅಭಿಮಾನಿಗಳಿಗೆ ಪ್ರವೋಕ್ ಮಾಡುವಂಥದ್ದು. ಅಂಡ್ ರೀಸೆಂಟ್ ಆಗಿ ಒಂದು ಟೋಲ್ ಹತ್ರ ಒಂದು ನೋಡಿದ್ವಿ, ದೇವನಹಳ್ಳಿ ಟೋಲ್ ಪ್ಲಾಜಾ ಹತ್ರ. ಸೊ ಇದನ್ನೆಲ್ಲ ಬೇಕು ಅಂತಾನೆ ಮಾಡಿದ್ರು ಅಂತ ಅನ್ಕೊಂತೀನಿ. ಅಂಡ್ ಬಿಗ್ ಬಾಸ್ ಮನೆಗೆ ಈ ವ್ಯಕ್ತಿ ಮಾತ್ರ ವಿಲನ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂಡ್ ಈ ವ್ಯಕ್ತಿನ ನೀವು ಸ್ವರ್ಗಕ್ಕೆ ಕಳಿಸ್ತೀರಾ ಅಥವಾ ನರಕಕ್ಕೆ ಕಳಿಸ್ತೀರಾ ಅಂತಂದ್ರೆ, ನನ್ನ ಪ್ರಕಾರ ಈ ವ್ಯಕ್ತಿ ನರಕದಲ್ಲಿರುವಂಥದ್ದೇನೆ ಒಳ್ಳೇದು ಅಂತ ನನಗನ್ಸುತ್ತೆ. ಅಂಡ್ ಜನಗಳು ಕೂಡ ಚೂಸ್ ಮಾಡೋದು ಅದನ್ನೇ. ಬಟ್ ಬಿಗ್ ಬಾಸ್ ಟೀಮ್ ಏನಾದ್ರು ಅವ್ರು ಆಟ ಆಡಿ ಏನಾದ್ರು ಈ ವಯ್ಯನ್ನ ಸ್ವರ್ಗಕ್ಕೆ ಕಳಿಸಿದ್ರೆ, ನರಕದಲ್ಲಿರೋರಿಗಂತೂ ನಿಜವಾಗ್ಲೂ ನರಕ ಕಾಣಿಸ್ಬಿಡ್ತಾರೆ. ಅದು ಮಾತ್ರ ಸತ್ಯ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಒಂಥರ ಪ್ರಶಾಂತ್ ಸಂಬರ್ಗಿ ಇದ್ನಲ್ಲ, ಅವನನ್ನ ಓವರ್ಟೇಕ್ ಮಾಡುವಂಥ ಕ್ಯಾರೆಕ್ಟರ್ ಇದು. ಯಾಕಂತಂದ್ರೆ ಆ ಒಂದು ಮಟ್ಟಕ್ಕೆ ಅಗ್ರೆಸಿವ್ ಅಂಡ್ ಅಂದ್ರೆ ಕಾಟ ಕೊಡುವಂಥ ಕ್ಯಾರೆಕ್ಟರ್. ಸೊ ಇದನ್ನ ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತೀರಿ ಬಿಗ್ ಬಾಸ್ ಮನೆ ಒಳಗಡೆಗೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಇವರು ವರ್ತನೆ ನೋಡ್ತಾ ಇದ್ರೆ ಮೇ ಬಿ ಬಿಗ್ ಬಾಸ್ ಟ್ರೈ ಮಾಡ್ತಿದ್ದಾನೆ ಅಂತ ನಾನು ಒಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಾನು. ಸೊ ನೋಡುವ ಏನಾಗುತ್ತೆ ಅಂತ. ಅಂಡ್ ಸಿಕ್ಕಾಪಟ್ಟೆ ಹೈಪ್ ಅಂತೂ ಕ್ರಿಯೇಟ್ ಆಗುತ್ತೆ ಈ ವಯ್ಯನಿಂದ. ಸೊ ಅಂದ್ರೆ ಸುಮಾರು ಜನ ಇದ್ರ ಬಗ್ಗೆ ಜಾಸ್ತಿ ಎಲ್ಲೂ ಮಾತಿರ್ಲಿಲ್ಲ ಬಿಗ್ ಬಾಸ್ ಮನೆ ಬರ್ತಾರೆ ಅಂತ. ಬಟ್ ಈ ವಯ್ಯ ಎಲ್ಲೋ ಬ್ಯಾಕ್ ಎಂಡ್ ಅಲ್ಲಿ ಅದನ್ನ ತಲೆ ಇಟ್ಕೊಂಡೇನೆ ಆಟಗಳು ಆಡ್ತಿದ್ದೆ ಹೊರಗಡೆಗೆ. ಸೊ ಬಟ್ ಬಿಗ್ ಬಾಸ್ ಮನೆಗಂತೂ ಅಂತೂ ಇಂತೂ ಬಂದಿದ್ದಾರೆ. ಸೊ ನೋಡುವ ಯಾವ ರೀತಿಯಲ್ಲಿ ಆಟ ಆಡ್ತಾರೆ ಅಂತ. ಭರ್ಜರಿ ಹೊರಗಡೆ ಅಂತೂ ಸಖತ್ ಆಟ ಆಡ್ತಾರೆ, ಒಳಗಡೆ ಇನ್ನೂ ಭರ್ಜರಿ ಆಗಿರುತ್ತೆ ಆಟ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್ ದಯವಿಟ್ಟು. ಓಕೆ, ಬಾಯ್, ಸಿಗೋದಾ.